ನಮಸ್ಕಾರ bus, cine updates episode number 68ಗೆ ಪ್ರತಿಯೊಬ್ಬರಿಗೂ ಸ್ವಾಗತ. ಸೊ ಬನ್ನಿ, ನಿನ್ನೆ ಏನೆಲ್ಲ ಇಂಡಸ್ಟ್ರಿಯಲ್ಲಿ ಅಪ್ಡೇಟ್ಸ್ ಬಂದಿದ್ದಾವೆ, ಅದ್ರ ಜೊತೆಗೆ ಇವತ್ತು ಏನೆಲ್ಲ ಅಪ್ಡೇಟ್ಸ್ ಬಂದಿದ್ದಾವೆ ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. If in case ಏನಾದರೂ ನೀವು ಹೊಸದಾಗಿ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ, ಸೊ ನೀವು ಶುರು ಮಾಡೋಕ್ಕಿಂತ ಮುಂಚೆ ಹೆಲೋ ಎವ್ರಿವನ್, ನಾನು Gajendra from Karunadu. Let's get into the video. So ನೀವು ಡೈರೆಕ್ಟ್ ಮೊದಲನೇ ಅಪ್ಡೇಟ್ ವಿಷಯಕ್ಕೆ ಬಂದರೆ, ಕಿಚ್ಚ ಸುದೀಪ್ ಸರ್ ಅವರ BRB look ಅನ್ನೋದು ನಿನ್ನೆನೇ ನಿಮಗೆ ಕಮ್ಯುನಿಟಿ ಪೋಸ್ಟಲ್ಲಿ ಅಪ್ಲೋಡ್ ಮಾಡಿದ್ದೆ. ಆ್ಯಂಡ್ ಸ್ವತಃ ಕಿಚ್ಚ ಸುದೀಪ್ ಸರ್ ಅವರ ಇನ್ಸ್ಟಾಗ್ರಾಮ್ ಆ್ಯಂಡ್ ಟ್ವಿಟರ್ ಅಕೌಂಟ್ಸಲ್ಲಿ ಅವರೇ ಸ್ವತಃ ಪೋಸ್ಟ್ ಮಾಡಿದರು. ಆ್ಯಕ್ಚುಲಿ ಇದ್ರ ಬಗ್ಗೆ ಇವಾಗ ಏನಕ್ಕೆ ಮಾತಾಡ್ತಿದ್ದೀನಿ ಅಂದರೆ ಮಾತಾಡಲೇಬೇಕು, ಯಾಕಂದರೆ ಆ ಲೆವೆಲ್ ಪ್ರಿಪ್ರೇಷನ್ ಅನ್ನೋದು ನಡೀತಾ ಇದೆ. ಒಂದು ಸಿನಿಮಾಗೋಸ್ಕರ ಅವರ ಬಾಡಿ ಟ್ರಾನ್ಸ್ಫಾರ್ಮೇಷನ್ನ ಮಾಡ್ಕೊತಿದ್ದಾರೆ. ಅದು ಅವರ ಕೆರಿಯರಲ್ಲಿ ಒನ್ ಆಫ್ the best ಸಿನಿಮಾಗಕ್ಕೆ ಹೊರಟಿದೆ. Name called BRB, Billa Ranga Baasha. And even director ಬಂದ್ಬಿಟ್ಟು ತುಂಬಾ ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ. ಸ್ಟಿಲ್ ಇವಾಗ ಬಂದ್ಬಿಟ್ಟು ಸಿನಿಮಾದ ಪ್ರೀ ಪ್ರೊಡಕ್ಷನ್ ವರ್ಕ್ ನಡೀತಾ ಇದೆ. ಸ್ಟಿಲ್ ನಾವು ಯಾವುದೇ ಶೂಟಿಂಗ್ ಅನ್ನೋದು ನಡೀತಾ ಇಲ್ಲ. ಆ್ಯಂಡ್ ಕೆಲವೊಂದು ಮೂಲಗಳ ಪ್ರಕಾರ ಸಿನಿಮಾದ ಇಂಟ್ರಡಕ್ಷನ್ ಗ್ಲಿಮ್ಸ್ ಒಂದು ತಯಾರಿ ಮಾಡ್ತಾ ಇದ್ದಾರೆ ಅಂತ ಮಾಹಿತಿಗಳು. ಬಟ್ ಯಾವಾಗ ಇದನ್ನು ರಿಲೀಸ್ ಮಾಡ್ತಾರೆ ಏನು ಅನ್ನೋದ್ರ ಬಗ್ಗೆ ಖಂಡಿತವಾಗ್ಲೂ ನನಗಂತೂ ಮಾಹಿತಿ ಇಲ್ಲ ಸದ್ಯಕ್ಕೆ. So maybe if in case ಏನಾದರೂ ಮುಂದಿನ ದಿನಗಳಲ್ಲೂ ಅಪ್ಡೇಟ್ಸ್ ಬಂದರೆ ಖಂಡಿತ ನಿಮಗೆ ತಿಳಿಸ್ಕೊಡ್ತೀನಿ. ಆ್ಯಂಡ್ ನೀವು ಆ ಲುಕ್ನ ನೋಡಿ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಬರೆಯೋದನ್ನ ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. ಸೊ ಇನ್ನು ನೆಕ್ಸ್ಟ್ ಅಪ್ಡೇಟ್ ವಿಷಯಕ್ಕೆ ಬಂದರೆ, ಧ್ರುವ ಸರ್ಜಾ ಸರ್ ಅವರ ಹುಟ್ಟುಹಬ್ಬ 6ನೇ ತಾರೀಕಿದೆ, ಪ್ರತಿಯೊಬ್ಬರಿಗೂ ಗೊತ್ತೇ ಇದೆ. ಆ್ಯಂಡ್ CDP ಇವತ್ತು ಶಿವಣ್ಣ ಅವರು ರಿಲೀಸ್ ಮಾಡಿದ್ದಾರೆ. CDP in the sense common DP. And ಅವತ್ತಿನ ದಿನ ಅವರ ಅಭಿಮಾನಿಗಳು ಎಲ್ಲ ಸೋಷಿಯಲ್ ಪ್ಲಾಟ್ಫಾರ್ಮ್ಸಲ್ಲಿ ಯೂಸ್ ಮಾಡ್ಕೋಬೋದು. ಆ ಪೋಸ್ಟನ್ನು ಬಂದ್ಬಿಟ್ಟು ನಾನು ಇವಾಗ ಪ್ಲೇ ಮಾಡ್ತಿದ್ದೀನಿ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನು ಮಾರ್ಟಿನ್ ಸಿನಿಮಾದ ವಿಷಯಕ್ಕೆ ಬಂದರೆ, ಇವತ್ತು ಒಂದು ಇಂಟ್ರಡಕ್ಷನ್ ಸಾಂಗ್ ಬಂದ್ಬಿಟ್ಟು ರಿಲೀಸ್ ಆಗಬೇಕಿತ್ತು. ಆ್ಯಂಡ್ ರೀಸನ್ ಏನು ಅಂತ ಗೊತ್ತಿಲ್ಲ, ಬಟ್ ನಾಳೆ 11:22ಕ್ಕೆ ಬೆಳಗ್ಗೆ ಬಂದ್ಬಿಟ್ಟು ಅಲ್ಲಿ ರಿಲೀಸ್ ಆಗ್ತಾ ಇದೆ. ಆ್ಯಂಡ್ ಈಗಾಗಲೇ ಹೈದರಾಬಾದಲ್ಲಿ ಒಂದು ಪ್ರೆಸ್ ಮೀಟ್ನ ಮಾಡಿದ್ದಾರೆ. ಆ್ಯಂಡ್ ಆ ಪ್ರೆಸ್ ಮೀಟಲ್ಲಿ ಸಾಂಗ್ ಅನ್ನೋದು ರಿಲೀಸ್ ಮಾಡಿದ್ರು, ಅಂದರೆ ಆ ಪ್ರೆಸ್ ಮೀಟಲ್ಲಿ ಪ್ಲೇ ಅನ್ನೋದನ್ನು ಮಾಡಿದ್ರು. ಆ್ಯಂಡ್ ಸಾಕಷ್ಟು ಜನ ನೋಡಿದ್ದಾರೆ ಅಂತ ಅಂದ್ಕೊತಿದ್ದೀನಿ. ಆ್ಯಂಡ್ ಅದನ್ನು ಟ್ವಿಟರಲ್ಲಿ ತುಂಬ ಜನ ಲೀಕ್ ಮಾಡ್ತಿದ್ದಾರೆ. ಸೊ ಆ ಲೀಕ್ ಮಾಡಿರೋ ವಿಡಿಯೋನ ನೋಡ್ಬಿಟ್ಟು ನೀವು ಜಡ್ಜ್ ಮಾಡೋದಕ್ಕೆ ಆಗೋದೇ ಇಲ್ಲ. ಸೊ ನಾಳೆ ಒರಿಜಿನಲ್ ಸಾಂಗ್ ಅನ್ನೋದು ಕನ್ನಡ ವರ್ಷನ್ 11:22ಕ್ಕೆ. ಸೊ ನಾಳೆ ನಿಮಗೆ ಒಂದು ಸ್ಪೆಷಲ್ ಸಾಂಗ್ ಅನ್ನೋದು ರಿಲೀಸ್ ಆಗ್ತಾ ಇದೆ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ. ಸೊ ಇನ್ನು ನೆಕ್ಸ್ಟ್ ಅಪ್ಡೇಟ್ ವಿಷಯಕ್ಕೆ ಬಂದರೆ, ಭೈರತಿ ರಣಗಲ್ ಸಿನಿಮಾದಿಂದ ಒಂದು ಅಪ್ಡೇಟ್ ಸಿಗ್ತಾ ಇದೆ. ಆ್ಯಕ್ಚುಲಿ ಭೈರತಿ ರಣಗಲ್ ಸಿನಿಮಾದಿಂದ ಸೆಕೆಂಡ್ ಸಿಂಗಲು ಬರಬೇಕಾಗಿತ್ತು. ಸೊ ಅದನ್ನು ಇವತ್ತು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಅಕ್ಟೋಬರ್ 7ನೇ ತಾರೀಕು 6:03ಕ್ಕೆ ಈವ್ನಿಂಗ್ ಬಂದ್ಬಿಟ್ಟು ಭೈರತಿ ರಣಗಲ್ ಸಿನಿಮಾದಿಂದ ಸೆಕೆಂಡ್ ಸಿಂಗಲ್ ಅನ್ನೋದು ರಿಲೀಸ್ ಆಗ್ತಾ ಇದೆ. ಇನ್ನು ನೆಕ್ಸ್ಟ್ ಮುಂದೆ ಬರುವ ಅಪ್ಡೇಟ್ಸ್ ಏನಾದರೂ ಬಂದರೆ ಖಂಡಿತ ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ. ಸೊ ನೆಕ್ಸ್ಟ್ ಅಪ್ಡೇಟ್ ವಿಷಯಕ್ಕೆ ಬಂದರೆ, ಯುವರಾಜ್ ಕುಮಾರ್ ಸರ್ ಅವರ ನೆಕ್ಸ್ಟ್ ಸಿನಿಮಾದ ಬಗ್ಗೆ ಒಂದು ಅಪ್ಡೇಟ್ ಸಿಗ್ತಾ ಇದೆ. ಆ್ಯಕ್ಚುಲಿ ನಾನೊಂದು 2 ತಿಂಗಳ ಹಿಂದೆನೇ ನಾನು ಹೇಳಿದ್ದೆ, ಯುವರಾಜ್ ಕುಮಾರ್ ಸರ್ ಅವರ ನೆಕ್ಸ್ಟ್ ಸಿನಿಮಾದ ಸ್ಕ್ರಿಪ್ಟ್ ಡಿಸ್ಕಷನ್ಸ್ ಅನ್ನೋದು ನಡೀತಾ ಇದೆ, ಯಾವುದೂ ಸಹ ಸ್ಟಿಲ್ ನಾವು ಕನ್ಫರ್ಮೇಷನ್ ಅನ್ನೋದು ಆಗಿಲ್ಲ.
ಅಂತ ಹೇಳ್ತಾನೆ ಇದೆ. ಸೊ ಸ್ವತಃ ಅಶ್ವಿನಿ ಮೇಡಮ್ ಅವರೇ ಕೊಟ್ಟಿರುವ ಸ್ಟೇಟ್ಮೆಂಟ್ ಪ್ರಕಾರ ಸ್ಟಿಲ್ ನಾವು ಒಂದು ಕಮರ್ಷಿಯಲ್ ಸ್ಕ್ರಿಪ್ಟ್ ಅನ್ನೋದು ಡಿಸ್ಕಷನ್ಸ್ ಮಾಡ್ತಿದ್ದಾರೆ ಅಂತ ಮಾಹಿತಿಗಳು ಬರ್ತಾ ಇದೆ. ಸೊ ಇನ್ನು ಯಾವ ಪ್ರೊಡಕ್ಷನ್ ಹೌಸ್ಗಳಿಂದ ಬರ್ತಿದೆ ಅಥವಾ ಯಾವಾಗ ಸಿನಿಮಾದ ಅನೌನ್ಸ್ಮೆಂಟ್ ಮಾಡ್ತಾರೆ ಅಂತ ಯಾವುದೇ ಮಾಹಿತಿಗಳು ಇಲ್ಲ. ಬಟ್ ಸ್ಕ್ರಿಪ್ಟ್ ಡಿಸ್ಕಷನ್ಸ್ ಅನ್ನೋದು ನಡೀತಾ ಇದೆ. ಸ್ವತಃ ಅಶ್ವಿನಿ ಮೇಡಮ್ ಅವರೇ ಸ್ಕ್ರಿಪ್ಟ್ ಡಿಸ್ಕಷನ್ಸ್ಗೆ ಕುತ್ಕೊತಾ ಇದ್ದಾರೆ ಅಂತ ಮಾಹಿತಿಗಳು ಬರ್ತಾ ಇದೆ. ಸೊ ನೆಕ್ಸ್ಟ್ ಅಪ್ಡೇಟ್ ವಿಷಯಕ್ಕೆ ಬಂದರೆ ತಲಪತಿ 69 ಸಿನಿಮಾದ ಸೆರೆಮನೆ ಪೂಜೆ ಬಂದ್ಬಿಟ್ಟು ಇವತ್ತು ಮಾಡಿದ್ದಾರೆ. ಆ್ಯಂಡ್ ಅತಿ ಶೀಘ್ರದಲ್ಲೇ ಸಿನಿಮಾದ ಶೂಟಿಂಗ್ ಅನ್ನೋದು ನಡೀತಾ ಇದೆ. ಸಿನಿಮಾದ ಡೈರೆಕ್ಟರ್ ಬಂದ್ಬಿಟ್ಟು ಎಚ್ ವಿನೋದ್ ಅವರು. ಆ್ಯಂಡ್ ಮ್ಯೂಸಿಕ್ ವಿಷಯಕ್ಕೆ ಬಂದರೆ ಅನಿರುದ್ಧ್ ಅವರು ಮಾಡ್ತಿದ್ದಾರೆ. ಆ್ಯಂಡ್ ಪ್ರೊಡಕ್ಷನ್ ಹೌಸ್ ಬಂದ್ಬಿಟ್ಟು ನಮ್ಮ ಕನ್ನಡದ ಅತಿ ದೊಡ್ಡ KVN production house ಅವರು ಹಣ ಅನ್ನೋದನ್ನು ಹಾಕ್ತಾ ಇದ್ದಾರೆ. ಸೊ ಅತಿ ಶೀಘ್ರದಲ್ಲೇ ಸಿನಿಮಾದ ಶೂಟಿಂಗ್ ಅನ್ನೋದು ಶುರು ಆಗ್ತಾ ಇದೆ. ಆ್ಯಂಡ್ ಇದೇ ಅವರ ಕೆರಿಯರಲ್ಲೇ ಲಾಸ್ಟ್ ಸಿನಿಮಾ ಆಗಿರೋ ಕಾರಣದಿಂದ ನಾವು ಪ್ರತಿಯೊಂದು ಅಪ್ಡೇಟ್ನು ಸಹ ಇನ್ನು ಮುಂದೆ ಮಾತಾಡೋಣ ಅಂತ ನನ್ನ ಅನಿಸಿಕೆ ಅಷ್ಟೇ. ಸೊ ಮಾತಾಡಲೇ ಮಾತಾಡೋಣ. ಸೊ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಸಹ ಕಮೆಂಟ್ ಬಾಕ್ಸಲ್ಲಿ ಬರೀರಿ. ಸೊ ನೆಕ್ಸ್ಟ್ ಅಪ್ಡೇಟ್ ವಿಷಯಕ್ಕೆ ಬಂದರೆ ಟಾಕ್ಸಿಕ್ ಸಿನಿಮಾದ ಒಂದು ಫೇಕ್ ನ್ಯೂಸ್ ಅನ್ನೋದು ಟ್ವಿಟರಲ್ಲಿ ಸಾಕಷ್ಟು ಜನ ಸ್ಪ್ರೆಡ್ ಮಾಡ್ತಿದ್ರು ನಿನ್ನೆಯಿಂದ. ಅದಕ್ಕೆ ಒಂದು ಮಾಹಿತಿನ ನಾನು ಸ್ಟ್ರೈಟ್ ಫಾರ್ವರ್ಡಾಗಿ ಅವ್ರಿಗೆಲ್ಲ ಹೇಳೋದು ಒಂದೇ. ಆ್ಯಕ್ಚುಲಿ ಸಿನಿಮಾ ಅನ್ನೋದು ಫಸ್ಟ್ ಶೆಡ್ಯೂಲ್ನ ಮುಗಿಸ್ಕೊಂಡು ಸೆಕೆಂಡ್ ಶೆಡ್ಯೂಲ್ಗೆ ಒಂದು ಪ್ಲಾನಿಂಗ್ ಅನ್ನೋದು ನಡೀತಾ ಇದೆ. ಆ್ಯಂಡ್ ಈಗಾಗಲೇ ಸಿನಿಮಾದ ಇಂಟ್ರಡಕ್ಷನ್ ಸಾಂಗ್ ಬಂದ್ಬಿಟ್ಟು 5 ದಿನಗಳ ಕಾಲ ಶೂಟಿಂಗ್ ಅನ್ನೋದನ್ನು ಮುಗಿಸಿದ್ದಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಸೊ ನೀವು ನಿಮ್ಮ ಸ್ವಾರ್ಥಕ್ಕೋಸ್ಕರ, ನಿಮ್ಮ ಅಕೌಂಟ್ಸ್ ರೀಚ್ ಆಗೋದಕ್ಕೋಸ್ಕರ ಯಾವುದ್ಯಾವುದೋ ಫೇಕ್ ನ್ಯೂಸ್ನ ಹಾಕೋಕ್ಕೆ ಹೋಗಬೇಡಿ ಅಂತ ನನ್ನ ಅನಿಸಿಕೆ ಅಷ್ಟೇ. ಸೊ ಅದ್ರ ಮೇಲೆ ನಿಮ್ಮ ಪರ್ಸ್ನಲ್ ನಿಮ್ಮಿಷ್ಟ ಅಂತ ಹೇಳ್ತೀನಿ. ಸೊ ಏನು ಫೇಕ್ ನ್ಯೂಸ್ ಓಡಾಡ್ತಿತ್ತು ಅಂದರೆ ಟಾಕ್ಸಿಕ್ ಸಿನಿಮಾ ಸ್ಲೇವ್ ಆಗಿದೆ, ಅಂದರೆ ಸ್ಟಾಪ್ ಮಾಡಿದ್ದಾರೆ ಸಿನಿಮಾನ ಬಂದ್ಬಿಟ್ಟು ಅಂತ ಒಂದು ಫೇಕ್ ನ್ಯೂಸ್ ಅನ್ನೋದನ್ನು ಸ್ಪ್ರೆಡ್ ಮಾಡ್ತಿದ್ರು. ಸೊ ಅವ್ರಿಗೆಲ್ಲ ಹೇಳೋದು ಒಂದೇ, 2025 ಬರೆದಿಟ್ಕೊಳ್ಳಿ, ನಮ್ಮ ಕನ್ನಡ ಇಂಡಸ್ಟ್ರಿಯಿಂದ ಬರ್ತಿರುವ Toxic cinema one of the biggest cinema in the world ಆಗುತ್ತೆ ಅಂತ ಬರೆದಿಟ್ಕೋಬೇಡಿ ಇವಾಗೆ. ಸೊ ಯಾಕಂದರೆ ಆ ಲೆವೆಲಲ್ಲಿ ಪ್ರಿಪ್ರೇಷನ್ಸ್ ಅನ್ನೋದು ನಡೀತಾ ಇದೆ. ಸೊ ಯಾವುದೇ ಕಾರಣಕ್ಕೂ ಫೇಕ್ ನ್ಯೂಸ್ ಅನ್ನೋದು ಸ್ಪ್ರೆಡ್ ಮಾಡೋಕ್ಕೆ ಹೋಗಲೇಬೇಡಿ. ಯಾಕಂದರೆ ಅಲ್ಲಿರೋದು ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರು, ಅದು ಸಹ ನಮ್ಮ ಕನ್ನಡದ ರಾಕಿಂಗ್ ಸ್ಟಾರ್ ಯಶ್ ಅವರು. ಸೊ ನಿಮ್ಮ ಸ್ವಾರ್ಥಕ್ಕೋಸ್ಕರ ಏನೇನೋ ಆಗೋಕ್ಕೆ ಹೋಗಬೇಡಿ ಅಂತ ಗಟ್ಟಿಯಾಗಿ ಹೇಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಅಪ್ಡೇಟ್ ವಿಷಯಕ್ಕೆ ಬಂದರೆ ಪೌಡರ್ ಸಿನಿಮಾ ಬಂದ್ಬಿಟ್ಟು ಅಮೆಝಾನ್ ಪ್ರೈಮಲ್ಲಿ ಸ್ಟ್ರೀಮ್ ಆಗ್ತಿದೆ. ಒಂದ್ಸಲ ಚೆಕ್ ಮಾಡಿ. If in case ಏನಾದರೂ ನೀವು ಥಿಯೇಟರಲ್ಲಿ ಮಿಸ್ ಮಾಡ್ಕೊಂಡಿದ್ರೆ ಒಂದ್ಸಲ ಚೆಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸೋ ಸಮಯ ಬಂದಿದೆ. If in case ಏನಾದರೂ ನಿಮಗೆ ಈ ಅಪ್ಡೇಟ್ಸ್ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. And Martin cinema October 11 release ಆಗ್ತಾ ಇದೆ ವರ್ಲ್ಡ್ ವೈಡ್ ಬಂದ್ಬಿಟ್ಟು. ಆ್ಯಂಡ್ ಸಾಕಷ್ಟು ಅಪ್ಡೇಟ್ಸ್ನ ಸಹ ನಾನು ಲಾಸ್ಟ್ ಎಪಿಸೋಡಲ್ಲಿ ತಿಳಿಸ್ಕೊಟ್ಟಿದ್ದೆ. If in case ಏನಾದರೂ ನೀವು ನೋಡಿಲ್ಲ ಅಂದರೆ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬಿಟ್ಟು ಮುಗಿಸೋದಿನ. ಅಪ್ಪ ಮನೆ ಚೆನ್ನಾಗಿ ನೋಡ್ಕೊಳ್ಳಿ.